ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈಗ ಮಾರ್ನಿಂಗ್ ಈಗ ಒಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಆಗಿಂದ ಲಾಗ್ ಮಾಡ್ತಾಯಿದ್ದೀನಿ. ಈಗ ಮನೆಯೆಲ್ಲ ಕ್ಲೀನಿಂಗ್ ಮಾಡಿದ್ದೀನಿ. ಈಗ ಕಿಚನ್ನಲ್ಲಿರೋವಂಥ ಸಾಮಾನುಗಳೆಲ್ಲ ವಾಶ್ ಮಾಡಿಬಿಟ್ಟು ಈ ಥರ ಎಲ್ಲ ಒಳಗಡೆ ಇಟ್ಟಿದ್ದೀನಿ. ಈ ಕಡೆ ಬೆಡ್ರೂಮಲ್ಲಿ ಅದೆಲ್ಲ ಸಾಮಾನು ಎತ್ತಿಟ್ಬಿಟ್ಟು ಪೇಂಟ್ ಮಾಡಬೇಕಾದ್ರೆ ಈಸಿ ಆಗುತ್ತೆ ಕೆಲಸ ಅಂತ ನಾನು ಈ ಥರ ಮಾಡಿದ್ದೀನಿ. ಈಗ ನಾನು ತಲೆಗೆ ಮೆಹಂದಿ ಹಚ್ಚಿದ್ದೀನಿ. ಸಂಜೆ ಒಂದು ಫಂಕ್ಷನ್ ಇದೆ, ಮದುವೆ ಫಂಕ್ಷನ್ನು. ಸಂಜೆ ಹಳದಿ ಶಾಸ್ತ್ರ ಇದೆ, ಹೋಗಬೇಕು. ಅದಕ್ಕೋಸ್ಕರ ಈಗ ನಾನು ತಲೆಗೆ ಮೆಹಂದಿ ಹಚ್ಚಿದ್ದೀನಿ. ಈಗ ನೋಡಿ, ಕಿಚನ್ ಐಟಮ್ಸ್ ಎಲ್ಲ ನಾನು ತೆಗೆದು ಆ ಕಡೆ ರೂಮಲ್ಲಿ ಇಟ್ಟಿದ್ದೀನಿ. ಈ ಥರ ಖಾಲಿ ಖಾಲಿ ಇದೆ. ಇದೆಲ್ಲ ನಾನು ಕ್ಲೀನ್ ಮಾಡ್ಕೋಬೇಕು. ನಾನು ಸಂಜೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಅಲ್ಲೊಂದು ಅಲ್ಲೊಂದು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ, ನಾನು ಏನು ಭಾಳ ತೊಗೊಂಡಿಲ್ಲ. ನಾನು ಸಾಧ್ಯವಾದಷ್ಟು ನೀವು ಎಷ್ಟು ನಾನು ತೋರಿಸ್ಬೇಕೋ ಅಷ್ಟು ತೋರಿಸ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಅರಿಶಿನ ಕೊನೆ ರುಬ್ಕೊಳ್ತಾ ಇದ್ದೀನಿ ಪುಡಿ ಮಾಡ್ಕೊಳ್ಳೋದಕ್ಕೆ. ಹೀಗೆ ನಾನು ಪುಡಿ ಮಾಡಿಟ್ಕೊಳ್ತೀನಿ. ಒಂದು ಅರ್ಧ ಕೆ ಜಿ ತೊಗೊಬಂದು ನೆನೆಸಿಟ್ಬಿಟ್ಟು ಇದು ಬಿಸಿಲಿಗೆ ಒಣಗಾಕಿದ್ದೆ. ಅದನ್ನು ಈಗ ಚೆನ್ನಾಗಿ ಒಣಗಿದೆ ಅಂತ ನಾನು ಒಂದು ಸ್ವಲ್ಪ ಬಿಸಿ ಮಿಕ್ಸಿಗೆ ಹಾಕಿ ನೋಡ್ತಾ ಇದ್ದೀನಿ. ಇದು ಪುಡಿ ಆಗ್ತಾಯಿಲ್ಲ, ಇನ್ನೂ ಒಣಗಬೇಕು. ಅದಕ್ಕೆ ಹಾಗೆ ಬಿಸಿಲಿಗೆ ತೆಗ್ದಿಡೋಣ, ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಇಡೋಣ ಅಂತ. ನೋಡಿ, ಈ ಥರ ರಫ್ ರಫಾಗಿ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿಲ್ಲ. ಅದಕ್ಕೆ ಬಿಸಿಲಿಗೆ ಇಟ್ಬಿಟ್ಟು ಇವತ್ತೊಂದಿನ ಬಿಸಿಲಿಗಿಟ್ಟು ನೆಕ್ಸ್ಟ್ ಡೇ ನಾನು ಪುಡಿ ಮಾಡ್ಕೊಳ್ಳೋಣ ಅಂತ ನಾನು ಬಿಸಿಲಿಗೆ ಇಡ್ತಾಯಿದ್ದೀನಿ. ಹೀಗೆ ಇದನ್ನು ತೊಗೊಂಡೋಗಿ ನಾನು ಬಿಸಿಲಲ್ಲಿ ಇಡ್ತೀನಿ. ಹಾಗೆ ಈಗ ನಾವು ನೆಲ ಎಲ್ಲ ಒರೆಸ್ಬೇಕು, ಒರೆಸಿದ್ದೀನಿ. ಇದೆಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ಅದು ಹೊರಗಡೆ ಪಾತ್ರೆಗಳಿಟ್ಟಿದ್ನಲ್ಲ ಅದರೆಲ್ಲ ವಾಶ್ ಮಾಡೋದಕ್ಕಂತ ನಾನು ಹೊರಗಡೆ ಇಟ್ಟಿದ್ದೀನಿ. ಈಗ ನೆಲ ಎಲ್ಲ ಒರೆಸೋದು ಆಗಿದೆ. ಈಗ ನಾನು ಹೊರಗಡೆ ಪಾತ್ರೆ ಇದೆ ಅಲ್ಲ, ಅದನ್ನು ವಾಶ್ ಮಾಡೋದಕ್ಕಂತ ಹೊರಗಡೆ ಇಟ್ಟಿದ್ದೀನಿ. ಈಗ ವಾಶ್ ಮಾಡೋದಕ್ಕೆ ಹೋಗಬೇಕು. ಈಗ ನೋಡಿ ಫ್ರೆಂಡ್ಸ್, ಇಲ್ಲೇ ಮೇನ್ ರೋಡು ನಮಗಿರೋದು. ಅದರಿಂದ ನನಗೆ ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ. ಈಗ ನಾ ಚಪ್ಪಲಿ ಗಾಡಿ ಬಂದಿತ್ತು, ಹರ್ಷಿತಾಗಂತ ಒಂದು ಜೊತೆ ಚಪ್ಪಲಿ ತೊಗೊಂಡೆ ನೂರು ರೂಪಾಯಿ. ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಚೆನ್ನಾಗಿದೆ. ಹರ್ಷಿತಾಗ ಡೈಲಿ ಯೂಸ್ಗಂತ, ಹಾಸ್ಟೆಲಲ್ಲಿ ಡೈಲಿ ಯೂಸ್ಗಂತ ತೊಗೊಂಡಿದ್ದೀನಿ, ಇರುತ್ತೆ ಅಂತ. ಈಗಾಗಲೇ ಹನ್ನೆರಡೂವರೆ ಆಗಿದೆ. ಇಷ್ಟೆಲ್ಲ ಕೆಲಸ ಮುಗಿದಿದೆ. ಈಗ ನಾನು ಸ್ನಾನ ಮಾಡೋದಕ್ಕೆ ಹೋಗಬೇಕು. ನಾನು ಸಂಜೆ ಯೂಸ್ ಮಾ ಸ್ಯಾರಿ ಉಡೋದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಟುಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಇಯರಿಂಗ್ಸ್ ಚೇಂಜ್ ಮಾಡ್ತಾಯಿದ್ದೀನಿ. ಇದು ಡೈಲಿ ಯೂಸ್ ಮಾಡ್ತಾ ಇದ್ನಲ್ಲ, ಈ ತ ಈ ಓಲೆ ತೆಗೆದುಬಿಟ್ಟು ಬೇರೆ ದೊಡ್ಡ ಓಲೆ ಇಟ್ಕೊಂಡಿದ್ದೀನಿ. ಹೇಗಿದೆ ಫ್ರೆಂಡ್ಸ್ ನನ್ನ ಓಲೆ? ಈಗ ನಾನು ಮೆಹಂದಿ ಹಾಕ್ಕೊಂಡಿದ್ನಲ್ಲ, ಎಲ್ಲ ಕ್ಲೀನಾಗಿ ಹೋಗಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಈಗ ತಲೆಗೆ ಸ್ನಾನ ಮಾಡಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಒಣಗಿಸ್ಕೊಂಡ್ರೇ ಚೆನ್ನಾಗಿ, ಇಲ್ಲಾಂದರೆ ನನಗೆ ತಲೆನೋವು ಬಂದುಬಿಡುತ್ತೆ. ಅದಕ್ಕೆ ಎಲ್ಲ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇನ್ನು ಯಾವ ಥರ ವೀಡಿಯೋ ಬೇಕನ್ನೋ ನನಗೆ ಕಮೆಂಟ್ಸಲ್ಲಿ ಹೇಳ್ತಾ ಇಲ್ಲ. ತುಂಬ ಜನನೇ ನೋಡ್ತಾ ಇದ್ದೀರಾ, ಆದರೆ ನನಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ. ಹೀಗೆ ಟೈಮ್ ಪಾಸ್ ಆಗಿಬಿಡುತ್ತೆ, ಅದು ಇದು ಮಾಡ್ಕೊಳ್ತಾ ಟೈಮ್ ಪಾಸ್ ಆಗಿಬಿಡುತ್ತೆ. ನಾನು ಆಗಲೇ ಐಬ್ರೋ ಆಗಿ ಇದೆ, ಐಬ್ರೋ ಮಾಡ್ಕೋಬೇಕು. ಈಗ ಜಾತ್ರೆ ಬಂದಿದೆಯಲ್ಲ, ಆ ಟೈಮಲ್ಲಿ ಮಾಡಿಕೊಂಡ್ರೆ ಆಗುತ್ತಂತ ಸುಮ್ಮನೆ ಆದೆ. ಈಗ ನಾನು ಹೊರಟಿದ್ದೀನಿ. ಇವಾಗಲೇ ಮದುವೆ ಮನೆಯಲ್ಲಿದ್ದೆ, ಈಗ ಮದುವೆ ಮನೆಯಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಯಾರನ್ನೂ ವೀಡಿಯೋ ಎಷ್ಟೊಂದು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ನಾನು ಆದಷ್ಟು ಮಟ್ಟಿಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಈಗ ಮದುವೆ ಮನೆಗೆ ಸ ಬಂದಿದ್ದೀವಿ, ಆಗಲೇ ಮೂರು ಗಂಟೆ ಆಗಿತ್ತು. ಆ ಟೈಮಲ್ಲಿ ಬಂದ್ವಿ. ಇಲ್ಲಿ ಇನ್ನೂ ಏನು ಪ್ರಿಪ್ರೇಷನ್ ಆಗಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಮನೆಗೆ ಹೋಗಿ ಮತ್ತೆ ಬಂದ್ವಿ. ಸಂಜೆ ಆಗಲೇ ಆರು ಗಂಟೆ ಆಗಿದೆ. ಈ ಟೈಮಲ್ಲಿ ಕೂತ್ಕೊಂಡಿದ್ವಿ ಎಲ್ಲರೂ. ವೀಡಿಯೋ ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ವಿ, ಸೆಲ್ಫಿ ಫೋಟೋ ಹಾಗೇನು ವೀಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ನಮ್ಮ ನನ್ನ ಡ್ರೆಸ್ಸು ಅನ್ನೋದು ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೇ ಇಲ್ಲಿ ವೀಡಿಯೋ ತೆಗೆದ್ಬಿಟ್ಟು ಹೊರಗಡೆ ಸೆಲ್ಫಿ ತೊಗೊಳ್ಳೋಣ ಅಂತ ಕರೀತಾಯಿದ್ರು ಅವರೇ, ನಮ್ಮ ಪಕ್ಕದ ಮನೆಯವರು ಇವರೆಲ್ಲ. ಹಾಗೆ ಮದುಮಗಳ ಜೊತೆಗೂ ಫೋಟೋ ತೊಗೊಂಡ್ವಿ. ಇವರೇ ನೋಡಿ ಮದುಮಗಳು. ಮದುಮಗಳ ಜೊತೆ ಸೆಲ್ಫಿ ತೊಗೊಳ್ತಾ ಇದ್ವಿ, ವಿಡಿಯೋ ಸೆಲ್ಫಿ. ಹಾಗೆ ಹೂವು ಹಿಂದ್ಗಡೆ ಇದೆ ಅಂತ ಹಾಕ್ತಾ ಇದ್ದಾರೆ ಅವರು. ಈಗ ಚಪ್ರದ ಪೂಜೆ ಮಾಡ್ತಾ ಇದ್ದಾರೆ. ಚಪ್ರದ ಪೂಜೆ, ಈಗ ಚಪ್ರದ ಪೂಜೆನೂ ಹಾಗೆ ಹಳದಿನೂ. ಈಗ ಚಪ್ರದ ಪೂಜೆ ಮುಗಿಸ್ಕೊಂಡು ಒಳಗೆ ಹೋಗ್ಬಿಟ್ಟು ಆಮೇಲೆ ಹಳದಿ ಶಾಸ್ತ್ರ ಮಾಡೋದು.
ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್, ನಾನು ಭಾಳನೂ ತೆಗ್ದಿಲ್ಲ. ಯಾಕಂದರೆ ಜನ ಹೊಸಬ್ರೆಲ್ಲ ಇರ್ತಾರೆ, ಅವ್ರಿಗೆ ಕಂಫರ್ಟೇಬಲ್ ಇರಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಯಾವ ಥರ ಫಂಕ್ಷನ್ಗೆ ಹೋಗಿದ್ದೆ ಏನು ಅನ್ನೋದು ಮಾತ್ರ ನಿಮಗೆ ನೋಡಿಸ್ತಾ ಇದ್ದೀನಿ ಅಷ್ಟೇ. ಈಗ ಚಪ್ಪರದ ಶಾಸ್ತ್ರ ಎಲ್ಲ ಮುಗಿದಾದ್ಮೇಲೆ ಈಗ ಅರಿಶಿನ ಶಾಸ್ತ್ರ ಮಾಡ್ತಾಯಿದ್ದಾರೆ. ಆಗಲೇ ರಾಯ ನೈಟು ಏಳು ಗಂಟೆ ಆಗಿತ್ತು. ಆ ಟೈಮಲ್ಲಿ ಅರಿಶಿನ ಶಾಸ್ತ್ರ ಮಾಡ್ತಾಯಿದ್ವಿ. ಅದೆಲ್ಲ ಮುಗಿದ್ಮೇಲೆ ಫೋಟೋ ತೊಗೊಂಡು ನಾವಿನ್ನು ಊಟಕ್ಕೆ ಬಂದ್ವಿ. ನೈಟು ಹಾಗೆ ರವೆ ಪಾಯಸ, ಗೋಧಿ ರವೆ ಪಾಯಸ, ಅನ್ನ ಸಾಂಬಾರು, ಪಲ್ಯ ಮಾಡಿದರು. ತುಂಬ ಚೆನ್ನಾಗಿತ್ತು. ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಈಗ ಮಾರ್ನಿಂಗ್ ಮುಹೂರ್ತಕ್ಕೆ ಹೊರಟಿದ್ದೀವಿ. ಈಗ ಮಾತು ಮುಹೂರ್ತದ ಸ್ಯಾರಿ ಈ ಥರ ಉಟ್ಕೊಂಡಿದ್ದೀನಿ, ಹೇಗಿದೆ ಅಂತ ಹೇಳಿ. ನಾನು ವೀಡಿಯೋ ತೆಗಿಬೇಕು ಹಾಗೇನು ಫೋಟೋನೂ ತಗೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಯಾವ ಥರ ಬೇಕನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಮ ಸ್ಯಾರಿ ಮ್ಯಾಚಾಗಿ ಬಳೆನೂ ಹಾಕ್ಕೊಂಡಿದ್ದೀನಿ. ಇದೇ ಮುಹೂರ್ತದ ಫೋಟೋ. ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಫೋಟೋ ತೊ ಸೆಲ್ಫಿ ತೊಗೊಂಡ್ವಿ. ಈಗ ರಿಸೆಪ್ಷನ್ ಫೋಟೋ. ಈಗ ಎಲ್ಲರೂ ಕೂತ್ ಹೋಗಿ ಫೋಟೋ ತೆಗೆಸ್ಕೊಂಡಿದ್ವಿ. Okay friends, bye, take care friends, bye bye.